ಅನಾಯಾಸೇನ ಚಾಯಾಂತಿ ಮುಕ್ತಿಂ ಕೇಶವಮ ಸಂಶ್ರಿತಾಃ ತದ್ವಿಘಾತಾಯ ಜಾಯಂತೆ ಶಕ್ರಾದ್ಯ ಪರಿಪಂಥಿನಃ. ಈ ಹಿಂದೆ ಕೀರ್ತನೆ ಬಗ್ಗೆ ಮಾಸ್ಟರ್ ಮಾತು ಬಂತು. ಆ ಕೀರ್ತನೆ ಅಂತ ಅನ್ನೋದ್ರ ಅಭಿಪ್ರಾಯ ಏನು? ಅಥವಾ ಸ್ತೋತ್ರ ಮಾಡೋದು, ಭಜನೆ ಮಾಡೋದು, ಅವನನ್ನು ಆಶ್ರಯಿಸುವುದು ಅಂತ ಅರ್ಥ. ಸರ್ವಾತ್ಮನ ಅವನನ್ನು ಆಶ್ರಯಿಸುವುದು ಅಂತ ಅರ್ಥ. ಅನಾಯಾಸೇನ ಚ ಆಯಾಂತಿ, ಹಿಂದೆ ಮುಕ್ತಿ ಹೊಂದುತ್ತಾನೆ ಅನ್ನುವ ಮಾತು ಬಂತು. ಋತೆ ಅಚ್ಯುತನನ್ನ ಹೊರತುಪಡಿಸಿ ಬೇರೆ ಯಾರನ್ನ ಚಿಂತಿಸಿದರೆ ಅವನಿಗೆ ಬಿಡುಗಡೆ ಆಗುವುದು ಸಾಧ್ಯ ಅನ್ನುವ ಮಾತು ಬಂತು. ಇನ್ನೊಂದು ಹೇಳ್ತಾ ಇದ್ದಾರೆ, ಅಂದ್ರೆ ಅತ್ಯಂತ ಘೋರವಾದ ಕಲಿಯುಗದಲ್ಲೂ ನಮಗೆ ದಾರಿ ಅಚ್ಯುತನ ನಾಮಸ್ಮರಣೆ ಅಂತ. ಅನಾಯಾಸೇನ ಚ, ಆಯಾಸೇನ, ಆಯಾಸ ಅಂತಂದ್ರೆ ನಾವು ಮಾಡೋ ಕೆಲಸದಿಂದ ನಮಗೆ ಬೇಡಪ್ಪ ಇನ್ನಿದನ್ನ ಮಾಡ್ಲಿಕ್ಕೆ ಆಗಲ್ಲ ಅಂತ ಅನ್ಸುವಂತದ್ದು ಸ್ಥಿತಿ. ಯಾರು ನಿರಂತರವಾಗಿ ಭಗವಂತನಿಗಿದ್ದಾರೋ ಅವರು ಅನಾಯಾಸವಾಗಿ ಮುಕ್ತಿಯನ್ನು ಹೊಂದುತ್ತಾರೆ. ಆಯಾಂತಿ ಮುಕ್ತಿಂ ಆಯಾಂತಿ ಕೇಶವಂ ಆಶ್ರಿತಾಹ, ಕೇಶವನನ್ನ ಹೊಂದಿದವರು. ಆಗ ಈಗ ಧ್ರುವನ ಕಥೆ ನಿಮಗೆ ಗೊತ್ತಿದ್ರೆ, ಅವನ್ ತಪಸ್ಸಿಗೆ ಅಂತ ಕೂತಾಗ ಅಲ್ಲಿ ಅನೇಕ ತರದ ವಿಘ್ನಗಳು ಬಂದವು. ಜೋರಾಗಿ ಮಳೆ ಬಂತು, ಹುಡುಗ ಅಲಗಾಡ್ಲಿಲ್ಲ. ಗಾಳಿ ಬೀಸ್ತು, ಅಲ್ಲಾಡ್ಲಿಲ್ಲ. ಮಳೆಯ ಜೊತೆಗೆ ಗಾಳಿಯ ಜೊತೆಗೆ ಗುಡುಗು ಅವನನ್ನ ಅಲ್ಲಾಡಿಸಿಬಿಟ್ಟು ಅವನನ್ನ ಹೊರಗಿಂದ ಹೊರತು.
ಒಳಗಿನಿಂದ ಅವನು ದೃಢವಾಗಿಯೇ ಇದ್ದ. ಚಳಿಯಾದ್ರೂ ಆ ಜಾಗದಿಂದ ಏಳಲಿಲ್ಲ, ಮಳೆಯಾದ್ರೂ ಅಲ್ಲಿಂದ ಎದ್ದು ಹೊರಗೆ ಬರಲಿಲ್ಲ, ಬಿಸಿಲಾದ್ರೂ ಏನಪ್ಪಾ ಇದು ಸೆಕೆ ಸೆಕೆ ಅಂತ ಅನ್ಕೊಂಡು ಆ ಸ್ಥಿತಿಯಿಂದ ಹೊರಗೆ ಬರಲಿಲ್ಲ. ನಾವು ಯಾವುದೋ ಒಂದು ಕಾರ್ಯಕ್ಕಾಗಿ ಕೂತಿದ್ದೇವೆ ಅಂದಾಗ ಅದು ನಮ್ಮದೇ ಏಳಿಗೆಗಾಗಿ ನಾವು ಆ ಕರ್ತವ್ಯವನ್ನು ನಿರ್ವಹಿಸುವಾಗ ನಕಿಂಚಿತಪಿ ಚಿಂತೆಯೇತ್ ಅನ್ನುವ ಮಾತನ್ನ ಧ್ರುವ ಪಾಲಿಸ್ತಿದ್ದ. ಆಗ ಈ ಮಳೆ ಎಲ್ಲ ಎಲ್ಲಿಂದ ಬಂತು? ಕಾಲ ಮೀರಿಯೂ ಶಕ್ರಾದಿಗಳು ಬೇರೆ ಬೇರೆ ರೀತಿಯಲ್ಲಿ ಸಾಧನೆ ಮಾಡುವಂತಹ ಸಾಧಕರ ಜಪ ತಪ ಅನುಷ್ಠಾನಗಳ ನಡುವೆ ಅಡ್ಡಿಯನ್ನು ಒಡ್ಡುತ್ತಾರೆ. ಅಡ್ಡಿ ಒಡ್ಡುವ ಉದ್ದೇಶ ಅವರಿಗೆ ತೊಂದರೆ ಅಂದ್ರೆ ತೊಂದರೆನೇ ಆಗತ್ತದು. ಅವರ ಏಕಾಗ್ರ ಕೆಲವರಿಗೆ ದೊಡ್ಡವರು ಅಂತ ತಪಸ್ ಮಾಡೋರಿದ್ದಾಗ ವಿಶ್ವಾಮಿತ್ರಾದಿಗಳಿಗೆ ಮೇನಕೆ ಬಂದ್ಲು, ರಂಬೆ ಬಂದ್ಲು, ಹೀಗೆ ಅವರ ಮನಸ್ಸು ಸೆಳೆಯುವಂತಹ ಅಂಶ ಯಾವುದೋ ಅದನ್ನೇ ಅಡ್ಡಿಯಾಗಿ ಇಂದ್ರಾದಿಗಳು ಒಡ್ಡುತ್ತಾರೆ. ಶತ್ರುಗಳಲ್ಲ ಅವರೇನು, ಅವರ ಒಳಗಿನ ತತ್ವಾಭಿಮಾನಿಗಳೇ ಅವರೆಲ್ಲ. ಆ ತತ್ವಾಭಿಮಾನಿಗಳು ಒಳಗಿನಿಂದ ನಿಂತು ಒಂದು ರೀತಿಯಲ್ಲಿ ಅವನ ಮನಸ್ಸನ್ನ ಒಳಮುಖಗೊಳಿಸ್ಲಿಕ್ಕೆ ಪ್ರಯತ್ನ ಪಡುವಾಗ ಸಹಕರಿಸ್ತಾ ಇದ್ದರೆ, ಇನ್ನೊಂದು ಕಡೆಯಿಂದ ಆ ಪ್ರಯತ್ನ ಅನ್ನೋದು ಸಾರ್ಥಕ, ದೃಢ, ಅದು ಅಗತ್ಯ ಅನ್ನುವ ಎಚ್ಚರವನ್ನು ಕೊಡ್ಲಿಕ್ಕೆ ಹೊರಗಿನಿಂದ ಅವರದ್ದೇ ಇನ್ನೊಂದು ತಂಡ ನಮಗೆ ಧ್ಯಾನದಲ್ಲಿ ಬಹಳ ಬಹಳ ಸಾಮಾನ್ಯ ನಮಗೆ ಈ ದೇವತೆಗಳ ಸ್ಥಿತಿಯಲ್ಲಿ ದೊಡ್ಡವರ ಸ್ಥಾನದಲ್ಲಿ ಈ ಅಪ್ಸರೆಯರು ಯಾಕೆ ಬರ್ತಾರೆ ಅಂತ ನಮ್ಗೆ ಗೊತ್ತಾಗುದಿಲ್ಲ. ಅವರೂ ಕೂಡ ಭಗವದ್ ಭಕ್ತರಾಗಿ ನಮ್ಮಿಂದ ಉಪಾಸ್ಯರು, ಉಪಾಸನೆಗೆ ಯೋಗ್ಯರು. ಹಾಗೆ ಉಪಾಸನೆ ಮಾಡುವುದರಿಂದ ಆಗುವ ಲಾಭ ಏನು ಅಂದ್ರೆ, ಈ ಧ್ಯಾನ ಕರ್ಮದಲ್ಲಿ ಅವರಿಂದ ನಮಗೆ ತೊಡಕಾಗುವುದಿಲ್ಲ. ಅವರ ವಿಶೇಷ ಅನುಗ್ರಹ ಇದ್ದಾಗ ಭಗವಂತನಲ್ಲಿ ಏಕಾಗ್ರತೆಗೆ ಭಂಗ ಬರುವುದಿಲ್ಲ. ಶಕ್ರಾದ್ಯಾಹ ಅಂತಂದ್ರೆ ಶಕ್ರ ಮೊದಲಾದ ಉಳಿದ ಎಲ್ಲ ದೇವತೆಗಳು ಕೂಡ ಒಂದೊಂದು ರೀತಿಯಲ್ಲಿ ಪರಿಪಂಥಿನಃ ಜಾಯಂತೆ, ಶತ್ರುಗಳಾಗಿ ತದ್ವಿಘಾತಾಯ, ಮುಕ್ತಿಯನ್ನು ಪಡೆಯುವುದಕ್ಕೆ ತಡೆ ಒಡ್ಡುವ ಕೆಲಸವನ್ನ ಮಾಡ್ತಾರೆ. ಅದು ನಮ್ಮಲ್ಲಿ ಬಲ ತುಂಬಲಿಕ್ಕೆ. ಆದ್ರೆ ಒಂದ್ಸಲ ಅಂತದ್ದು ತಡೆ ತಾನೆ. ಆದ್ರೆ ಆ ತಡೆಯನ್ನ ಮೀರಿ ಭಗವಂತನಲ್ಲಿ ಅವನು ಶರಣಾಗಿದ್ದಾನೆ ಅಂತಂದ್ರೆ ಆವಾಗ ಆ ತಡೆಯು ಕೂಡ ನಿರ್ಮೂಲನೆಗೊಳ್ಳುತ್ತೆ. ನಿಮಗೆ ತಡೆಯಾಗಿ ಬಂದ ಪ್ರಸಂಗಗಳು ತುಂಬಾ ಬರ್ತವೆ. ಆದ್ರೆ ಧ್ರುವನದ್ದಾಯ್ತು, ಆಮೇಲೆ ಅನೇಕ ರಾಜರು ತಪಸ್ ಮಾಡುವಾಗ, ಋಷಿಗಳು ತಪಸ್ ಮಾಡುವಾಗ ದೇವತೆಗಳಿಂದ ಬಗೆ ಬಗೆಯ ರೀತಿಯ ಅಡೆತಡೆಗಳು ಬರ್ತಾನೆ. ಹಾಗಿದ್ದಾಗ್ಲೂ ಹನುಮಂತನಿಗೆ ಸಮುದ್ರದ ಮಧ್ಯದಲ್ಲಿ ಅವನು ಸೀತೆಯನ್ನ ಹುಡುಕ್ಲಿಕ್ಕೆ ಅಂತ ಹೋಗುವಾಗ ಸುರಸ ಅನ್ನುವಂತಹ ನಾಗಮಾತೆ ಅವನ ಶಕ್ತಿಯನ್ನ ಪರಿಶೀಲಿಸುವುದಕ್ಕಾಗಿ ಬಾಯಿ ತೆರೆದು ಪ್ರವೇಶಿಸಿ ಸಾಗು ಅಂತ ಆದೇಶಿಸ್ತಾಳೆ. ಮೊದಲು ರಾಮನ ಕಾರ್ಯಕ್ಕೆ ತಡೆಯಾಗತ್ತೆ ಎಂದಾಗ್ಲೂ ಇದು ನನಗೆ ಸಿಕ್ಕ ವರ, ಇದನ್ನು ನೀನು ನಡೆಸಿಯೇ ಹೋಗ್ಬೇಕು ಅಂತ ಅವಳು ಒತ್ತಾಯಿಸಿದಾಗ ಅವಳ ಆ ದೊಡ್ಡ ಬಾಯಿಯನ್ನು ಪ್ರವೇಶಿಸಿ ಹೊರಬಂದ. ಇದು ತಡೆಯಾಗಿದ್ರೂ ಕೂಡ ಅವನ ಶಕ್ತಿಯ ತಡೆಯಾಗಿ ಅವನಿಗೆ ಅದು ನಿಂತಿದ್ರು. ಆಗ ಅವಳು ಹೇಳ್ತಾಳೆ ಕೊನೆಗೆ, ದೇವತೆಗಳೇ ನನ್ನನ್ನ ಕಳುಹಿಸಿದ್ದು ನಿನ್ನ ಬಲವನ್ನ ಲೋಕಕ್ಕೆ ಇನ್ನಷ್ಟು ಹೆಚ್ಚು ಪ್ರದರ್ಶಿಸುವುದಕ್ಕಾಗಿ. ಅವನು ಗೆದ್ದ ಪುಣ್ಯಾತ್ಮ, ಆದ್ರೆ ನಾವು ಅಷ್ಟ್ ಪಕ್ಕ ಗೆಲ್ಲಿಕ್ಕಾಗುದಿಲ್ಲ. ಅದಕ್ಕೋಸ್ಕರ ನಾರಾಯಣನನ್ನ ಇನ್ನಷ್ಟು, ಅವನು ಕೂಡ ಗೆದ್ದದ್ದು ರಾಮನ ಹೆಸರು ಹೇಳಿಯೇ, ರಾಮನ ಹೆಸರಿನಿಂದಲೇ ಎಲ್ಲ ಆಯ್ತು ಅಂತ ಅವನು ಹೇಳ್ತಿರ್ತಾನೆ. ಆದ್ರೆ ಆ ಹಿನ್ನೆಲೆ ನಮಗೆ ಗೊತ್ತಿರಬೇಕು ಅಂತ. ದೇವತೆಗಳು ತಡೆ ಒಡ್ಡಿದ್ರೆ ಅವ್ರು ನಮ್ಮನ್ನ ದ್ವೇಷಿಸುವವರಲ್ಲ. ಅವ್ರೆಷ್ಟೋ ಕುದುರೆ ತಗೊಂಡು ಹೋಗ್ಬಿಡ್ತಾರೆ. ಇನ್ನು ಸುಮಾರು ಸಂಘಗಳು ಬರ್ತವೆ. ಗೌತಮರ ಹೆಂಡತಿಯ ಪ್ರಸಂಗ ಇರಬಹುದು, ಅಥವಾ ಯಮ ಅಣಿಮಾಂಡವರಿಗೆ ಅಸಲ್ಲದ ಶಿಕ್ಷೆಯನ್ನು ಕೊಟ್ಟು ತಾನು ಶಾಪಗ್ರಸ್ತನಾಗುವುದಿರಬಹುದು. ಇದೆಲ್ಲ ಅವರ ಸಾಧನೆಯ ಕೆಲವೊಂದ್ ಸರ್ತಿ ಅದು ಅವರಿಗೆ ಉಪಕಾರಕ್ಕಾಗಿ ಬರ್ತಾರೆ, ಕೆಲವೊಂದ್ ಸರ್ತಿ ಅದು ಉಪಕಾರ ಮೇಲ್ನೋಟಕ್ಕೆ ಕಾಣದೇ ಇದ್ರು ಅವರ ಶಕ್ತಿಯ ಪ್ರದರ್ಶನ ಆಗೋದಕ್ಕೆ ಅದು ಅವಕಾಶ ಆಗುತ್ತೆ. ನಮ್ಮನ್ ಮೀರಿದ್ರು ಅಂತ ಅವ್ರೇನ್ ಕೋಪ ಮಾಡ್ಕೊಳ್ಳಿಕ್ ಹೋಗಲ್ಲ. ಇದು ದೇವರ ಹತ್ರಕ್ಕೆ ಹೋಗ್ಲಿಕ್ಕೆ ಅವರಿಗೆ ಸಹಾಯ ಆಯ್ತು ಅಂತ ಅವರು ತಾವು ಮೆಟ್ಲು ಅಂತ ಅನ್ಕೊಂಡು ಖುಷಿ ಪಡ್ತಾರೆ. ಆದ್ರೆ ಸಾಮಾನ್ಯರಿಗೆ ಅದು ಅರ್ಥ ಆಗುವಾಗ ಅವರು ಪರಿಪಂಥಿಗಳು, ಶತ್ರು ಪರಿತಃ ನಮಗೆ ಎಲ್ಲಾ ಪಂಥಾನ ದಾರಿಗೂ ಕೂಡ ತಡೆಯನ್ನ ಒಡ್ಡುವವರಾಗಿ ನಿಲ್ತಾರೆ. ನೀವು ಈ ಕೆಲವು ರೇಸ್ಗಳಿವೆ, ಈ ಓಡುವಾಗ ಅದರಲ್ಲಿ ಅಡ್ಡಕ್ಕೆ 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 ಮಧ್ಯದಲ್ಲಿ ಕಂಬಿಗಳನ್ನು ನಿಲ್ಲಿಸಿರ್ತಾರೆ. ಓಡ್ತಾ ಓಡ್ತಾ ಆ ಕಂಬಿಗಳನ್ನು ದಾಟಬೇಕು. ಆ ಕಂಬಿಯನ್ನು ದಾಟ್ಕೊಂಡು ಓಡುವಾಗ ಅದು ಇರುವ ಸ್ವಲ್ಪ ಗ್ಯಾಪ್ ಅಲ್ಲಿ ದೇಹಕ್ಕೆ ಅಷ್ಟರೊಳಗೆ ಅದನ್ನ ಹಾರುವ ಸ್ಥಿತಿಗೆ ತಂದುಕೊಂಡು ಇಳಿದು ಮತ್ತೊಂದು ಕಂಬಿ, ಮಗದೊಂದು ಕಂಬಿ, ಹೀಗೆ ಸಿಗ್ತಾನೆ ಇರುತ್ತೆ. ಎಡವಿದ ಅಂದ್ರೆ ಅವರ ವೇಗ ಸ್ಥಗಿತವಾಗುತ್ತೆ, ಹಿಂದೆ ಬೀಳ್ತಾರೆ. ಆದ್ರೆ ಸೇಮ್ ಧ್ಯಾನ ಅಂದ್ರೆ ಅಥವಾ ತಪಸ್ಸು ಅಂದ್ರೆ ಅಥವಾ ನಿಷ್ಠೆಯಿಂದ ಮಾಡುವ ಸತ್ಕರ್ಮಗಳು ಅಂದ್ರೆ ಹೀಗೇನೆ. ಅದರಲ್ಲಿ ಅನೇಕ ತಡೆಗಳು ಬರ್ತವೆ. ಏನ್ರಿ ಓಡ್ಲಿಕ್ಕೆ ಅಂತ ಹೇಳಿ ಎಲ್ಲ ಕಂಬಿ ಅಡ್ಡ ಇಟ್ಟಿದ್ದೀರಿ ಅಂದ್ರೆ, ಅಲ್ಲ, ಅದು ಆ ಓಟದ ಕ್ರಮವೇ ಹಾಗೆ. ಸಂಸಾರದ ಅಥವಾ ಧ್ಯಾನದ ಸ್ಥಿತಿಯಲ್ಲಿ ಪ್ರತಿಯೊಬ್ಬ ಮನುಷ್ಯನು ಅನುಭವಿಸುವ ಸ್ಥಿತಿಯೇ ಹಾಗೆ. ಅವನಿಗೆ ಆ ಅಡೆತಡೆಗಳನ್ನ ಮೀರಿ ಹೋದಾಗ್ಲೇ, ಬರೀ ಓಟ ಅನ್ನೋದ್ರಲ್ಲಿ ಯಾರು ಮೊದಲಿಗನೋ ಅವನಿಗಿಂತ ಹೆಚ್ಚು ಗೌರವ ಅರ್ಹತೆ ಈ ಓಟದಲ್ಲಿ ಗೆದ್ದವನಿಗಿರುತ್ತೆ ಅಥವಾ ಗೆದ್ದವಳಿಗಿರುತ್ತೆ. ಯಾಕೆಂದ್ರೆ ಅದು ಅದಕ್ಕಿಂತಲೂ ಕಷ್ಟಕರವಾದ ಓಟ. ತಲೆ ತಗ್ಗಿಸಿ ಹೋಗ್ಬೇಕಾಗತ್ತೆ, ಕೆಲವು ಕಡೆ ಮೈ ಬಗ್ಗಿಸಿ ಹೋಗ್ಬೇಕಾಗತ್ತೆ, ಹತ್ತಿ ಹೋಗ್ಬೇಕಾಗತ್ತೆ, ಇದೆಲ್ಲ ಸೇರಿ ಒಂದು ಓಟ ಇರುತ್ತೆ. ಈ ಟ್ರೈನಿಂಗ್ ಅಲ್ಲೆಲ್ಲ ಅದು ಬಹಳ ಮುಖ್ಯವಾದ ಸಂಗತಿ ಆಗುತ್ತೆ. ಅದೆಲ್ಲ ತಡೆಗಳು ಕೂಡ ಅವರ ಎಬಿಲಿಟಿಯನ್ನ ಇನ್ನಷ್ಟು ಹೆಚ್ಚು ದೃಢವಾಗಿ ಎದುರುಗಡೆ ಇದ್ದವರಿಗೆ ನಂಬಿಕೆ ಹುಟ್ಟಿಸುವುದಕ್ಕೆ. ಅದರಿಂದಾಗಿ ಅದು ಆ ಕ್ಷಣಕ್ಕೆ ಮೈ ಕೈಯೆಲ್ಲ ಗಾಯ ಆಗುತ್ತೆ, ಎಡವಿ ಬೀಳುವುದಾಗುತ್ತೆ, ಅನೇಕ ತೊಂದರೆಗಳನ್ನ ಅನುಭವಿಸ್ಬೇಕು. ಆದ್ರೆ ಅದರಿಂದ ಸಿಗುವ ಗುರಿ ಫಲ ಅದು ಅತ್ಯಂತ ಪ್ರಶಸ್ತವಾದದ್ದಾಗಿರುತ್ತೆ. ಅದರಿಂದಾಗಿ ಮನಸ್ಸನ್ನ ದೃಢವಾಗಿಟ್ಟುಕೊಳ್ಳಿಕ್ಕೆ ಇದು ಸಹಕಾರಿ ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಕೇಶವಂ ಆಶ್ರಿತಾಹ ಮುಕ್ತಿಂ ಆಯಾಂತಿ. ಈ ಎಲ್ಲ ತಡೆಗಳಿದ್ದಾಗಲೂ ಅನಾಯಾಸವಾಗಿ ಅವನು ಮೋಕ್ಷಕ್ಕೆ ಹೊಂದುತ್ತಾನೆ. ಈ ಮೋಕ್ಷದ ದಾರಿಯಲ್ಲಿ ಸ್ವತಃ ನಮ್ಮವರೇ ದೇವತೆಗಳೇ ನಮ್ಮ ಶಕ್ತಿಯನ್ನು ದೃಢಪಡಿಸುವುದಕ್ಕಾಗಿ ಅದರಲ್ಲಿ ನಾವು ಎಷ್ಟು ಮನಸ್ಸನ್ನ ಗಟ್ಟಿಯಾಗಿ ಸಂಕಲ್ಪಿಸಿ ಹೊರಟಿದ್ದೇವೆ ಅನ್ನೋದನ್ನು ಪರೀಕ್ಷಿಸುವುದಕ್ಕಾಗಿ ಶತ್ರುಗಳಂತೆ ಬರ್ತಾರೆ. ಆದ್ರೆ ಅವರು ನಮ್ಮ ಬಲವನ್ನು ಪರೀಕ್ಷಿಸಿ ಮುಂದಕ್ಕೆ ಬೆಂತಟ್ಟಿ ಕಳಿಸುವವರು ಹೊರತು ನಮ್ಮ ಶತ್ರುಗಳಾಗಿ, ಜೀವಶತ್ರುಗಳಾಗಿ ಬರೋರಲ್ಲ ಅನ್ನೋದನ್ನ ನಾವು ನೋಡಿದೆವು. ಮುಂದೆ ಆಚಾರ್ಯರ